ಉಳ್ಳಾಲದ ಕೋಟೆಕಾರ್ ವ್ಯಾವಸಾಯಿಕ ಸೇವಾ ಸಹಕಾರಿ ಬ್ಯಾಂಕ್ನ ಕೆಸಿ ರೋಡ್ ಬ್ರಾಂಚ್ನ ದರೋಡೆ ಪ್ರಕರಣದಲ್ಲಿ ಪೊಲೀಸರು ನಾಲ್ವರನ್ನ ಬಂಧಿಸಿದ್ದಾರೆ. ನಾಲ್ವರ ಬಂಧನದ ಜೊತೆಯಲ್ಲಿ ದರೋಡೆ ಮಾಡಿದಂತಹ 18.6 ಕೆಜಿ ಚಿನ್ನದಲ್ಲಿ 19.3 ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದ್ದು, 11 ಲಕ್ಷ ನಗದಿನಲ್ಲಿ 3.80 ಲಕ್ಷ ನಗದು ವಶಕ್ಕೆ ಪಡೆಯಲಾಗಿದೆ. ಈ ಪ್ರಕರಣದ ಸಂಪೂರ್ಣ ಡೀಟೇಲ್ಸ್ ಬಿಚ್ಚಿಟ್ಟಿರುವ ನಗರ ಪೊಲೀಸ್ ಆಯುಕ್ತರು ದರೋಡೆಕೋರರ ಮಾಸ್ಟರ್ ಪ್ಲಾನ್ ಅನ್ನ ಕೂಡ ಬಿಚ್ಚಿಟ್ಟಿದ್ದಾರೆ. 2016ರಲ್ಲಿ ಜೈಲಿನಲ್ಲಿ ಸ್ನೇಹಿತರಾಗಿದ್ದ ಖತರ್ನಾಕ್ಗಳು ಕಳೆದ 6 ತಿಂಗಳ ಹಿಂದೆ ಮಂಗಳೂರಿನಲ್ಲಿ ದರೋಡೆಗೆ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಉಳ್ಳಾಲದಲ್ಲಿದ್ದ ಸತೀಶ್ ತೇವರ್ ಎಂಬಾತ ಸಹಕರಿಸಿದ್ದು, ಆತನ ಸಹಕಾರದಿಂದ ಎಲ್ಲಾ ಪ್ಲಾನ್ ರೂಪಿಸಲಾಗಿದೆ. ಜನವರಿ 16ರಂದು ಮುಂಬೈನಿಂದ ಬೇರೆ ಬೇರೆಯಾಗಿ ಹೊರಟು ಮಂಗಳೂರಿನ ಹೊರವಲಯ ಸುರತ್ಕಲ್ನಲ್ಲಿ ಒಟ್ಟಾಗಿದ್ದಾರೆ. ಮುಂಬೈನಿಂದ ಹೊರಡುವಾಗ ಒಂದು ನಂಬರ್ ಮಂಗಳೂರು ತಲುಪಿದ ಮೇಲೆ ಒಂದು ನಂಬರ್ ಕಾರಿಗೆ ಅಳವಡಿಸಿಕೊಂಡಿದ್ದಾರೆ. ದರೋಡೆ ಮಾಡಿ ಎಸ್ಕೇಪ್ ಆಗುವಾಗಲೂ ಕೂಡ ಬೇರೆ ಬೇರೆಯಾಗಿಯೇ ಎಸ್ಕೇಪ್ ಆಗಿ ಕೇರಳದಲ್ಲಿ ಎಲ್ಲರೂ ಜೊತೆಯಾಗಿದ್ದಾರೆ. ಆದರೆ ಕೇರಳದಲ್ಲಿ ಆರೋಪಿಗಳ ಎಲ್ಲ ಸಂಚನ್ನು ಕೂಡ ಮಂಗಳೂರು ಪೊಲೀಸರು ವಿಫಲಗೊಳಿಸಿದ್ದು, ನಾಲ್ವರನ್ನ ಬಂಧಿಸಲಾಗಿದೆ. ಮಾಹಿತಿ ನೀಡಿದ್ದ ಎನ್ನಲಾಗಿದ್ದ ಸತೀಶ್ ತೇವರ್ ಬಗ್ಗೆ ಪೊಲೀಸರು ವಿಚಾರಣೆ ಮುಂದುವರಿಸಿದ್ದಾರೆ. ದರೋಡೆಯಲ್ಲಿ ಭಾಗಿಯಾಗಿರುವ ಇನ್ನಿತರ ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
2016ರಲ್ಲಿ ಆ್ಯಕ್ಚುಲಿ ಫಸ್ಟ್ ಇದು ಆರೋಪಿಗಳದ್ದು ಅಕ್ವೆಂಟೆನ್ಸ್ ಪ್ರಾರಂಭ ಆಯಿತು ತಲೋಜಾ ಜೈಲಲ್ಲಿ. ತಲೋಜಾ ಮಹಾರಾಷ್ಟ್ರದಲ್ಲಿ ಮೇನ್ ಆರೋಪಿ ಮುರುಗಂಡಿ ಮತ್ತು ಸೆಕೆಂಡ್ ಆರೋಪಿ ಮಣಿವನನ್ ಅವರು ಜೈಲಲ್ಲಿದ್ದರು. ಇನ್ನೊಬ್ಬ ಆರೋಪಿ ಅವರಿಗೆ ಅಲ್ಲಿ ಭೇಟಿ ಆಗ್ತಾರೆ. So he is from North India. So ಅಲ್ಲಿ ಅವರು ಪರಿಚಯ ಆದ ನಂತರ ಸಣ್ಣ ಪುಟ್ಟ ಕ್ರೈಮ್ ಅವರು ಶಾಮೀಲಾಗ್ತಾರೆ. ಆ್ಯಂಡ್ 6 ಮಂತ್ ಬ್ಯಾಕ್ One local person whose name they have given is Shashi Thevar. We are still verifying his identity, not yet established, but ಆರೋಪಿ A1 ನಮಗೆ ಈ ರೀತಿ ಒಂದು ಹೆಸರು ಕೊಟ್ಟಿದ್ದಾರೆ, ಶಶಿ ಥೇವರ್ ಅಂತ. ಅವರು ಇವರಿಗೆ ಅಪ್ರೋಚ್ ಆಗಿ ಹೇಳ್ತಾರೆ ದಟ್ ನಮ್ಮ ಜುರಿಸ್ಡಿಕ್ಷನ್ದಲ್ಲಿ ಒಂದು ಕೋಆಪರೇಟಿವ್ ಬ್ಯಾಂಕ್ ಬ್ರಾಂಚ್ ಇದೆ ಕೋಟೆಕರ್, ಅಲ್ಲಿ ನಾವು ಸ್ವಲ್ಪ ಆರಾಮಾಗಿ ಡಕೈತಿ ಮಾಡ್ಬೋದು, ಸೆಕ್ಯೂರಿಟಿ ಸಿಸ್ಟಮ್ ತುಂಬ ವೀಕ್ ಇದೆ ಅಂತ. So first recce was done in the month of August. ಇನ್ನೊಂದು ಸರಿ ಅವರು ಅಕ್ಟೋಬರ್ ತಿಂಗಳಲ್ಲಿ ಬಂದು ರೆಕ್ಕಿ ಮಾಡ್ತಾನೆ. ಮೂರನೇ times in month of November 27 he comes along with ratio Rajendra. ಅಲ್ಲಿ ಶಶಿ ತೇವರ್ ಅವರಿಗೆ ಜಾಗ ತೋರಿಸ್ತಾರೆ. ಆಮೇಲೆ ಆಟೋ ಅಲ್ಲಿ ಟ್ರಾವೆಲ್ ಮಾಡಿ ಹೇಗೆ ಎಲ್ಲಿ ನಿಲ್ಲಿಸಬೇಕು, ಹೇಗೆ ಎಕ್ಸಿಟ್ ಆಗ್ಬೋದು, ಮಲ್ಟಿಪಲ್ ಎಕ್ಸಿಟ್ ಪಾಯಿಂಟ್ಸ್ ಎಲ್ಲ ಚರ್ಚೆ ಮಾಡಿ ಒಂದು ಸ್ಕೆಚ್ ಹಾಕಿ ಅವರು ಅಲ್ಲಿಂದ ಹೋಗ್ತಾರೆ. ಸೊ ನವಂಬರ್ ಆದ ನಂತರ they decide for the execution. ಮುಖ್ಯವಾಗಿ ಅದರಲ್ಲಿ ಆ ಜಾಗದ ಲೊಕ್ಯಾಲಿಟಿ ಮತ್ತು as per Shashi Thevar information, they choose the date Friday to be done, any Friday, because ಆ ಟೈಮಲ್ಲಿ ಸಾಕಷ್ಟು ಜನ ಪ್ರೇಯರ್ಗೆ ಏನೋ ಹೋಗ್ತಾರೆ and they get the easy access and easy exit.